ನಮಸ್ತಸ್ಯೈ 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 ನಮೋ ನಮಃ. ಅವಧೂತ ಪರಂಪರೆಗೆ ನಮಸ್ಕರಿಸುತ್ತಾ, ನಮ್ಮ ಆಚಾರ್ಯ ಪರಂಪರೆಯೂ ಕೂಡ ನಮಸ್ಕರಿಸುತ್ತಾ, ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಎಂಬುದಾಗಿ ಎಲ್ಲ ಭಗವತಿ ಶ್ರೀ ದುರ್ಗೆ ಹಾಗೂ ಗುರು ಪರಂಪರೆಯನ್ನ ನಮಸ್ಕರಿಸುತ್ತಾ, ಇವತ್ತಿನ ಯಾವ ಅವಧೂತರಲ್ಲಿ ಶ್ರೇಷ್ಠರಾದಂತಹ ಶ್ರೀ ವೆಂಕಟಾಚಲ ಗುರುನಾಥರ ಸಂಸ್ಮರಣೆಯ ಶುಭ ಅವಸರದಂದು ಯಾವ ದುರ್ಗಾ ಸಪ್ತಶತಿಯ ದುರ್ಗಾ ರೂಪೇಣ ಸಂಸ್ಥಿತ ಎಂಬ ಈ ಪುಸ್ತಕದ ಅನುವಾದ, ಹಿಂದಿಗೆ ಅನುವಾದವನ್ನ ಮಾಡಿ ಅದರ ಲೋಕಾರ್ಪಣೆಯನ್ನ ಈಗಾಗಲೇ ನೆರವೇರಿಸಿದ್ದಾಗಿದೆ. ಈ ಸಂದರ್ಭದಲ್ಲಿ ಉಪಸ್ಥಿತ ಉಪಸ್ಥಿತರಿರುವಂತಹ ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಿದಂತಹ ಶ್ರೀ ಪಟ್ಟಾಂ ಪಟ್ಟಾಭಿರಾಮ್ ಅವರು ಹಾಗೂ ಶ್ರೀಯುತ ಜೈನ್ ಅವರು, ಹಾಗೆಯೇ ಶ್ರೀ ಪೃಥ್ವಿಜಿತ್ ಅವರು ಹಾಗೂ ನರೇಂದ್ರ ಕುಮಾರ್ ಅವರು, ಇವರನ್ನೆಲ್ಲ ಮತ್ತು ಮಾತೆಯರು, ಇಲ್ಲಿ ಸೇರಿದಂತಹ ಮಾತೆಯರು ಹಾಗೂ ಅನ್ಯ ಹಿರಿಯರೆಲ್ಲರನ್ನ ನಮಸ್ಕರಿಸ್ತಾ ಈ ಪುಸ್ತಕ ಸಂಬದ್ಧವಾಗಿ ಕೆಲವು ಮಾತುಗಳನ್ನ ಆಡಬೇಕೆಂಬುದಾಗಿ ನರೇಂದ್ರಜಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾನು ಯಾವ ಪುಸ್ತಕವನ್ನ ಅನುವಾದ ಮಾಡಿರುವ ಒಂದು ಕಾರಣದಿಂದಲೂ ಕೂಡ ಈ ಸಂದರ್ಭದಲ್ಲಿ ಮಾತನಾಡುವುದು ಉಚಿತ ಅಂತ ತಿಳ್ಕೊಂಡು ನಾಲ್ಕು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಆ ಪುಸ್ತಕದ ಬಗ್ಗೆ ಹೇಳುವುದಕ್ಕಿಂತ ಮೊದಲು ಒಂದೆರಡು ವಾಕ್ಯಗಳನ್ನ ಆ ದುರ್ಗೆ ಹಾಗೂ ಯಾವ ಗುರಿಯನ್ನ ಇಟ್ಕೊಂಡು ಋಷಿಪ್ರಜ್ಞಾ ಎಂಬ ಹೆಸರಿನಿಂದ ಈ ಆಂದೋಲನ ಆರಂಭವಾಗಿದೆಯೋ ಆ ಎರಡು ಪದಗಳ ವಿಷಯದಲ್ಲಿ ಒಂದೆರಡು ಜಿಜ್ಞಾಸೆ ನನಗೆ ಉಂಟಾಗಿತ್ತು. ಅದನ್ನು ನಾನು ಹೇಗೆ ತಿಳ್ಕೊಂಡೆ ಎನ್ನುವ ಬಗ್ಗೆ ವಿವರಿಸ್ತಾ ತಮಗೆಲ್ಲ.